Hindustan Hindustan ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್. ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್.
ಯಾರು ಇನ್ನೊಬ್ರು ಮಾತಾಡ್ತೀರಾ?
ಹಿಂದೂಸ್ತಾನ್ ಹಿಂದೂಸ್ತಾನ್ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್. ಸರ್ವನಾಶವಾಗಲಿ, ಸರ್ವನಾಶವಾಗಲಿ. ಸರ್ವನಾಶಕ್ಕೋಸ್ಕರ ಮುಸಲ್ಮಾನರು ಜೀವ ಕೊಡಲಿಕ್ಕೆ ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ. ಹಿಂದೂಸ್ತಾನ್.
ಘಟನೆ ನಡೆದಿದೆ ನಮ್ಮ ಕಾಶ್ಮೀರದಲ್ಲಿ. ಆ ಘಟನೆಯ ನಾವು ಮನಸ್ಪೂರ್ವಕವಾಗಿ ನಮ್ಮ ಕೊಪ್ಪದರೆಲ್ಲ, ಕೊಪ್ಪ ಅಷ್ಟೇ ಅಲ್ಲ, ನಮ್ಮ ಹಿಂದೂಸ್ತಾನದ ಎಷ್ಟೇ ನಾವು ಮುಸ್ಲಿಂ ಸಮಾಜಗಳಿದ್ದೀವಿ, ಅದನ್ನೆಲ್ಲ ಕಡಾಖಂಡಿತವಾಗಿ ಅದನ್ನು ಖಂಡಿಸ್ತೀವಿ. ಯಾಕಂದರೆ ಯಾವುದೇ ಒಂದು ಭಯೋತ್ಪಾದನೆಗೆ ನಾವು ಸಪೋರ್ಟ್ ಮಾಡೋರಂತಾರಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತೋ ಆವಾಗ ಯಾರು ಹೋಗ್ಬೇಕಾಗಿರೋ ಎಲ್ಲ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ನಾವೇನಿಲ್ಲಿ ನಮ್ಮ ಕೈಲಿ ಏನು ಸಾಧ್ಯ ಇದೆಯೋ, ಎಷ್ಟು ಬಲಿ ಬಲಿಗಳಾಗಿದ್ದೀವೋ ಈ ಒಂದು ಭಾರತ ರಾಷ್ಟ್ರಗೋಸ್ಕರ, ಈ ಒಂದು ದೇಶಕ್ಕೋಸ್ಕರ ಅತಿ ಹೆಚ್ಚಾಗಿ ನಾವು ಎಷ್ಟನ್ನು ನಮ್ಮ ಕೈಲಿ ಏನು ತ್ಯಾಗ ಬೇಕೋ ಅವೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ, ಮುಂದಕ್ಕೂ ಮಾಡ್ತೀವಿ ಸರ್. ಯಾಕಂದರೆ ನಮ್ದು ಏನಾಗಿದೆ ಅಂದರೆ, ಈಗ ನಾವೇನು ಬೇರೆ ಅಲ್ಲಿಂದ ಅಲ್ಲಿಂದ ಏನಿಲ್ಲ, ನಿಮ್ದು ಇಲ್ಲ ಸುತ್ತಮುತ್ತ ನಾವು ನಮ್ಮ ಆರ್ ಟಿ ಸಿ ಜಮೀನುಗಳವೆ, ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ನಾವು ಆ ಒಂದು ದೇಶಕ್ಕೆ ಈಗ ಒಂದು ಮನೆ ಇದೆ ಸರ್, ಮನೆ ಪಕ್ಕ ನಮ್ಮ ನಮ್ಮವರಾಗಿ.
ಭಾರತ ದೇಶ ನಮ್ಮ ದೇಶ. ಈ ದೇಶ ನಾವು ಈ ದೇಶದಲ್ಲಿ ಮೂಲ ನಿವಾಸಿಗಳು. ನಮ್ಮ ಪ್ರೀತಿ ನಬಿ, ಮುತ್ತು ನಬಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರಿಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ, ಮಕ್ಕಳಿಗೆ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಏ ಮುಸಲ್ಮಾನರೇ, ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀರಾ ಆ ದೇಶಕ್ಕೆ ಗೌರವ ಕೊಡಿ, ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ. ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ. ಈ ರಾಷ್ಟ್ರಕ್ಕೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ. ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ. ಜೈ ಹಿಂದ್, ಜೈ ಭಾರತ್, ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್.
ನಿಮ್ಮ ಹೆಸರು?
ಕೊಪ್ಪ ಹೋಬಳಿ ಹೆಡ್ ಕ್ವಾರ್ಟ್ರ್ ಇದು. ಆರ್ ಒ ಪ್ಲ್ಯಾಂಟ್ ಬೇಕು ಅಂತ ನನಗೆ ನಮ್ಮ ಸಲೀಮು ಅವರು ನನಗೆ ಮನವಿ ಕೊಟ್ಟಿದ್ದರು. ಮನವಿ ಕೊಟ್ಟದ ವೇಳೆಯಲ್ಲಿ ನಾನು ಏಳು ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ಕುಡಿಯೋ ನೀರಿಗೆ ಎಲ್ಲ ಇಲ್ಲಿ ಒಂದು ನಾಲ್ಕು ಸಾವಿರ ಜನ ಇದ್ದಾರೆ. ಈ ಭಾಗದಲ್ಲಿ ಮುಸ್ಲಿಂ ಬಾಂಧವರಿಗೆ ಕೊಡಬೇಕು, ಇಲ್ಲಿ ಈ ಭಾಗದಲ್ಲಿ ಕುಡಿಯೋ ನೀರಿಗೆ ಭಾರಿ ತೊಂದರೆ ಇದೆ ಅಂದ್ಬಿಟ್ಟು ಇವ್ರಿಗೆ ನಾನು ನನ್ನ ಅನುದಾನದಲ್ಲಿ ಏಳು ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟು ಇವತ್ತು ಗುದ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ ಸರ್.
ಎಷ್ಟು
ಇವತ್ತು ಸ್ಟಾರ್ಟ್ ಆಯಿತು ಇವತ್ತು.
ಎಷ್ಟು ದಿನದಲ್ಲಿ ಕಾಮಗಾರಿ ಪೂರ್ಣ ಆಗ್ತದೆ?